ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಇಂಥ ಜಾಗದಲ್ಲಿ ಬಂದಿದ್ದೀನಿ ಒಂದು ನರ್ಸರಿ ತೋರಿಸೋದಕ್ಕೆ. ನಮ್ಮ ಎಲ್ಲ ನನ್ನ ಸಬ್ಸ್ಕ್ರೈಬ್ ಗೆಳೆಯರಿಗೆ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಇದ್ದ ಸ್ನೇಹಿತರಿಗೆ ಒಂದು ಗಿಡ ಮರಗಳ ಸಸ್ಯಗಳ ನರ್ಸರಿ ಯಾವ ರೀತಿ ಇರುತ್ತೆ, ನರ್ಸರಿಲಿ ಯಾವ ರೀತಿ ಸಸ್ಯಗಳನ್ನು ಬೆಳೆಸ್ತಾರೆ, ಯಾವ ರೀತಿ ನಾಟಿ ಮಾಡ್ತಾರೆ ಅದನ್ನು ತೋರಿಸ್ಬೇಕಂತೇಳಿ ಬಯಸ್ತಾ ಇದ್ದೇನೆ. ವಿಡಿಯೋ ಎಲ್ಲರೂ ನೋಡಿ ಅದರ ಲಾಭ ಪಡೆಯಿರಿ. ಓಕೆ ಸ್ನೇಹಿತರೆ, ನೋಡಿ ತೋರಿಸ್ತೀನಿ ನಾನು. ಇಲ್ಲಿಂದ ಇದು ನರ್ಸರಿ ಬೋರ್ಡು ಮಾಲಕರು ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಮುಂದೆ ಇನ್ನು ಒಳಗಡೆ ಹೋಗೋಣ, ನೋಡೋಣ. ಬನ್ನಿ ನೋಡೋಣ ಬನ್ನಿರಿ. ಒಳಗಡೆ ಹೋಗ್ತಾ ಇದ್ದೀನಿ ನಾನು. ನರ್ಸರಿ ಯಾವ ರೀತಿ ಇರುತ್ತೆ, ನರ್ಸರಿಯಲ್ಲಿ ಯಾವ ರೀತಿ ಸಸ್ಯಗಳನ್ನು ಬೆಳೆಸ್ತಾರೆ ಅನ್ನೋದು ತೋರಿಸ್ತಾ ಇದ್ದೀನಿ ನಾನು. ಬನ್ನಿರಿ ಇಲ್ಲಿ ಮುಂದೆ ಹೋಗೋಣ ಸ್ನೇಹಿತರೆ. ಇಲ್ಲಿ ನೋಡಿ, ಒಬ್ರು ಅಕ್ಕ ಅವ್ರು ಕೆಲಸ ಮಾಡ್ತಾಯಿದ್ದಾರೆ ಇಲ್ಲಿ. ಯಾವ ರೀತಿ ಅವ್ರು ಕೆಲಸ ಮಾಡ್ತಾಯಿದ್ದಾರೆ ಅನ್ನೋದು ತೋರಿಸ್ತಾ ಇದ್ದೀನಿ ನಾನು. ಇದನ್ನು ಮಣ್ಣು ನಾಟಿ ಮಾಡ್ತಾಯಿದ್ದಾರೆ ಅವರು ಹಾಕಿ. ಸಸ್ಯಗಳನ್ನು ಈ ರೀತಿ ನಾಟಿ ಮಾಡ್ತಾ ಇರ್ತಾರೆ. ಇದು ನೋಡಿ, ಇದನ್ನು ನೋಡಿ, ಈ ರೀತಿ ಸಸ್ಯಗಳನ್ನು ನಾಟಿ ಮಾಡ್ತಿರ್ತಾರೆ ಅವರು. ಯಾವ ರೀತಿ ಮಣ್ಣು ಹಾಕ್ತಾ ಇರ್ತಾರೆ, ಯಾವ ರೀತಿ ಬೀಜವನ್ನು ಹಾಕ್ತಿರ್ತಾರೆ ಅದರಲ್ಲಿ ಮುಂದೆ ತೋರಿಸ್ತೀನಿ ನಾನು. ಅಕ್ಕ ಅವ್ರು ಎಷ್ಟು ಬೀಜ ಹಾಕ್ತಾ ಇರ್ತಾರೆ ಅದರಲ್ಲಿ?
ನಾವು 200ರಿಂದ 200-300 ತನಕ.
ಬೀಜ ಹಾಕ್ತೀರಿ ಅದರಲ್ಲಿ? ಹಾಂ, ಇದು ಯಾವ ಬೀಜ ಹಾಕ್ತಾ ಇರ್ತೀರಿ ಅದ್ರಾಗ ಈಗ?
ಹಾಂ, ಹಾಕ್ತೇವೆ. ಹಾಂ, ಹಾಕ್ತೇವೆ. ಈಗ ಮೆಣ್ಸಿ ಬೀಜ ಹಾಕತ್ತೀವಿ.
ಮೆಣಸಿನ ಬೀಜ. ಯಾವ ರೀ?
ಹಾಂ, ಹಸಿ ಮೆಣ್ಸಿನ್ಕಾಯಿ ಹಾಕತ್ತೇವೆ.
ಹಸಿ ಮೆಣಸಿನ್ಕಾಯಿ ಬೀಜ ಹಾಕ್ತಾಯಿದ್ರಿ ಹಾಕಾಕ್ತೀರೇನು ರೀ ಈಗ?
ಹಾಂ,
ಸರಿ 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 ಸರಿ. ನೋಡಿರಿ, ಇದು ಹಸಿ ಮೆಣಸಿನ್ಕಾಯಿ ತರುವನ್ನು ರೆಡಿ ಮಾಡತಕ್ಕಂಥ ಟ್ರೇ. ಈ ಟ್ರೇಯಲ್ಲಿ ಅವರು ಈ ರೀತಿ ಬೀಜ ಹಾಕ್ತಿರ್ತಾರೆ. ಇದನ್ನು ನೋಡಿ, ಎಷ್ಟೆಷ್ಟು ಒಂದೊಂದು ಬೀಜ ಹಾಕ್ತೀರೇನು ರೀ?
ನಾವು ಒಂದೊಂದು ಹಾಕ್ತೇವೆ, ಎರಡು ಬಿದ್ರೆ ತಕ್ಕೋತೇವೆ.
ಓಹೋ, ಒಂದೊಂದು ಬೀಜ ಹಾಕಿ ಒಂದೊಂದು ಸಸ್ಯನ ನಾಟಿ ಮಾಡ್ತೀರಿ ಅದ್ರಾಗ.
ಹಾಂ, ಮಾಡ್ತೇವೆ.
ಸರಿ ಸರಿ ಸರಿ. ಮುಂದೆ ಬನ್ನಿ. ಇಲ್ಲಿಂದ ಇದನ್ನು ನಾಟಿ ಮಾಡಿದ ನಂತರ ಈ ತರು ಈ ರೀತಿ ರೆಡಿ ಆಗುತ್ತೆ ನೋಡಿ. ಈ ರೀತಿ ರೆಡಿ ಆಗುತ್ತೆ ಇದು ತರು. ಇದನ್ನು ಸೇಲಿಂಗ್ ಮಾಡೋಕ್ಕೆ ಪೂರಾ ರೆಡಿ ಮಾಡ್ತಾಯಿದ್ದಾರೆ ಇವರು. ಇಲ್ಲಿ ಇದನ್ನು ನೋಡಿ, ಮುಂದೆ ತೋರಿಸ್ತಾನೆ ಬನ್ನಿ ಸ್ನೇಹಿತರೆ. ಇಲ್ಲಿ ಯಾವ ರೀತಿ ಅವರು ತರು ಮಾಡ್ತಾ ಇದ್ದಾರೆ ಅನ್ನೋದು ತೋರಿಸ್ತೀನಿ ರೀ. ಈಗ ನೋಡಿ, ಇದು ಪೂರಾ ಕಷ್ಟಪಟ್ಟು ಯಾವ ರೀತಿ ಇದಕ್ಕೆ ಬೆಳೆಸ್ತಾ ಇದ್ದಾರೆ ಇವರು, ಯಾವ ರೀತಿ ಇದಕ್ಕೆ ಕಷ್ಟಪಡ್ತಾ ಇರ್ತಾರೆ ಅನ್ನೋದು ನಾನು ತೋರಿಸ್ತಾ ಇದ್ದೀನಿ. ಒಳ್ಳೆ ನಾಟಿ ತರು ಇದು, ಮೆಣಸಿನ ತರು, ಟೊಮೆಟೊ ತರು, ಈ ರೀತಿ ಅವ್ರು ಬೆಳೆಸ್ತಿರ್ತಾರೆ. ಮುಂದೆ ಅದಕ್ಕೆ ನೀರು ಯಾವ ರೀತಿ ಬಿಡ್ತಾರೆ ಅನ್ನೋದು ತೋರಿಸ್ತೀನಿ. ಬನ್ನಿ ಹೋಗೋಣ, ಅಲ್ಲಿವರೆಗೆ ತೋರಿಸ್ತೀನಿ ನಾನು. ಬನ್ನಿ ಅಲ್ಲಿವರೆಗೆ ಹೋಗೋಣ ಬನ್ನಿ. ಇದು ನೋಡಿ, ಇಲ್ಲಿ ಟೊಮ್ಯಾಟೊ ತರು ಇದೆ, ಟೊಮ್ಯಾಟೊ ತರು ಇದೆ, ಮೆಣಸಿನ ತರು ಇದೆ, ಹಸಿ ಮೆಣಸಿನ ತರು ಇದೆ. ಪ್ರತಿ ಒಂದೊಂದು ತರುಗಳು ಇಲ್ಲಿ ಸಿಗುತ್ತವೆ. ಎಲ್ಲ ತರು ಸಿಗ್ತಾವ್ರಿ ಇಲ್ಲಿ ಎಲ್ಲ. ಹಸಿ ಮೆಣಸಿನ್ಕಾಯಿ ತರು, ಟೊಮ್ಯಾಟೊ ತರು, ಬದನೆ ತರು, ಉಳ್ಳಾಗಡ್ಡಿ ತರು, ಎಲ್ಲ ತರುಗಳು ಇಲ್ಲಿ ಸಿಗತ್ತವ ಸರ್. ಇದು ನೋಡ್ರಿ, ಇದೇ ಈಗ ತೋರಿಸಿನಲ್ಲ ನಿಮ್ಗೆ ಮೆಣಸಿನ್ಕಾಯಿ ತರು, ಈಗ ನಿಮಗೇನು ತೋರಿಸಿನಲ್ಲ. ಇದು ಉತ್ತರ ಕರ್ನಾಟಕ ಭಾಗದಲ್ಲಿ ಘಟಪ್ರಭಾ ಹತ್ತಿರ ಇರುವ ನರ್ಸರಿ ಇದು. ಉತ್ತರ ಕರ್ನಾಟಕದಲ್ಲಿ ಬೆಳಗಾಂ ಡಿಸ್ಟಿಕ್ದಲ್ಲಿ ಘಟಪ್ರಭಾದಿಂದ ಅರಬಾಯಿ ಕ್ರಾಸ್ ಹತ್ತಿರ ಇರುವ ಇದು ನರ್ಸರಿ ಇದು. ಹೊರಗಡೆ ನಾನು ಅಡ್ರೆಸ್ ತೋರಿಸಿದ್ದೀನಿ ಇವಾಗ ಬೋರ್ಡ್ ಮೇಲೆ. ಇದು ಹಸಿ ಮೆಣಸಿನ್ಕಾಯಿ ತರು ಇದೆ ನೋಡಿರಿ. ಮುಂದೆ ಬನ್ನಿ. ಇದು ನೋಡಿರಿ, ಟೊಮ್ಯಾಟೊ ತರು ಇದು. ಇದು ನೋಡಿ ಮೆಣಸಿನ ತರು. ಈ ರೀತಿ ತುಂಬ ಚೆನ್ನಾಗಿ ಎಷ್ಟೊಂದು ಸುಂದರವಾಗಿ ಎಷ್ಟೊಂದು ಕ್ಲೀನ್ವಾಗಿ ಇಟ್ಟುಕೊಂಡು ನರ್ಸರಿಯಲ್ಲಿ ಸಸ್ಯಗಳನ್ನು ನಾಟಿ ಮಾಡ್ತಾ ಇದ್ದಾರೆ ನೋಡಿ. ಇದು ನೋಡಿ ಎಷ್ಟೊಂದು ತುಂಬ ಸುಂದರ ಕ್ಲೈಮೇಟ್ ಆಗಿದೆ ಇದು. ಮೇಲುಗಡೆ ಈ ರೀತಿ ಬಿಸಿಲು ಸಸ್ಯಗಳಿಗೆ ಜಾಸ್ತಿ ತಾಪಮಾನ ಆಗಬಾರ್ದು, ಸಸ್ಯಗಳನ್ನು ಒಣಗುತ್ತವೆ ಅಂತ ಹೇಳಿ ಇದನ್ನು ವ್ಯವಸ್ಥೆ ಮಾಡಿರ್ತಾರೆ ಅವರು, ನರ್ಸರಿ ಅವರು. ಇದು ನೋಡಿ, ತಾಪಮಾನ ಜಾಸ್ತಿಯಾಗಿ ಸಸ್ಯಗಳಿಗೆ ಏನು ಜಾಸ್ತಿ ಹೀಟಾಗಿ ಒಣಗಬಾರ್ದು ಅಂತ ಹೇಳಿ ಉದ್ದೇಶದಿಂದ ಇದನ್ನು ಮಾಡ್ತಿರ್ತಾರೆ. ಬನ್ನಿ ಇಲ್ಲಿ ತೋರಿಸ್ತೀನಿ ನೋಡ್ರಿ. ಈಗ ನಾಟಿ ಸಸ್ಯಗಳನ್ನ ಯಾವ ರೀತಿ ಇವರು ಬೆಳೆಸ್ತಾ ಇರ್ತಾರೆ, ಯಾವ ರೀತಿ ಇದಾವೆ. ಮೇಲ್ಗಡೆ ಇದೇನು ಮಾಡ್ಯಾರ ಇವ್ರ, ಇದು ಕ್ಲೈಮೇಟ್ದಿಂದ, ಕ್ಲೈಮೇಟ್ ವ್ಯವಸ್ಥೆಗೋಸ್ಕರ ಇದು. ಬಿಸಿಲು ಜಾಸ್ತಿ ಆಗಿ ಸಸ್ಯಗಳ ಮೇಲೆ ಜಾಸ್ತಿ ತಾಪಮಾನ ಹೆಚ್ಚಿನ ಹೀಟ್ ಬಿದ್ದು ಸಸ್ಯಗಳು ಒಣಗಬಾರ್ದು ಅನ್ನೋ ಉದ್ದೇಶದಿಂದ ಈ ಮೇಲ್ಗಡೆ ಚೆಕ್ ಮಾಡಿರ್ತಾರೆ ನರ್ಸರಿ ಅವರು. ಮುಂದೆ ಬನ್ನಿ.
ತೋರಿಸ್ತೀನಿ ರೀ. ಇದೇ ರೀತಿ ಮುಂದೆ ಆ ಹೆಣ್ಮಗಳು ಲೇಡೀಸ್ ಕೆಲಸ ಮಾಡ್ತಿರ್ತಾರೆ. ಸಸ್ಯಗಳಿಗೆ ಯಾವ ರೀತಿ ಇವರು ನೀರನ್ನು ಬೆಳೆಸ್ತಾರೆ, ನೀರನ್ನು ಕೊಡ್ತಾರೆ ಅನ್ನೋದು ತೋರಿಸ್ತೀನಿ, ನೋಡುವಂತ ಬನ್ನಿ. ಅಲ್ಲಿ ತೋರಿಸ್ತೀನಿ ಬನ್ನಿ ತಮಗೆ. ಇದನ್ನು ನೋಡಿ, ಗೊಬ್ಬರವನ್ನು ಉಪಯೋಗ ಮಾಡ್ತಿರ್ತಾರೆ. ಗೊಬ್ಬರ ಚೀಲಗಳಿವೆ. ಸಸ್ಯಗಳಿಗೆ ಯಾವ ರೀತಿ ಗೊಬ್ಬರನ ಇವರು ಯೂಸ್ ಮಾಡ್ತಾರೆ, ಗೊಬ್ಬರನೂ ಯೂಸ್ ಮಾಡ್ತಾರೆ. ಗೊಬ್ಬರ ಚೀಲಗಳು ಕೂಡ ಇವೆ, ಗೊಬ್ಬರನೂ ಯೂಸ್ ಮಾಡ್ತಾರೆ. ಇದು ಸಸ್ಯ ನಾಟಿ ಮಾಡೋದಕ್ಕೆ ಹೆಚ್ಚಾನೆಚ್ಚು ಈ ರೀತಿ ಟ್ರೇಗಳನ್ನು ಬಳಸ್ತಾರೆ. ನೋಡಿ, ಎಷ್ಟೊಂದು 2 ಇಂಚಿದೆ ಇದು, 1.5 ಇಂಚದಲ್ಲಿ ಸಸ್ಯ ನಾಟಿ ಮಾಡ್ತಾರೆ. ಮುಂದೆ ತೋರಿಸ್ತೀನಿ ಬನ್ನಿ, ಬನ್ನಿರಿ. ಇದು ನೋಡ್ರಿ, ಮೆಣಸಿನಕಾಯಿ ಇದು ಪೂರಾ ಬೆಳೆದು ಇದು ರೆಡಿಯಾಗಿದೆ. ಇದು ಪೂರಾ ಬೆಳೆದು ಇದು ಪೂರಾ ರೆಡಿ ಆಗೈತೆ ಈಗ. ನಾಟಿ ಆಗೈತಿ ಈಗ. ಯಾವ ರೀತಿ ಅವ್ರು ಅಲ್ಲಿಂದ ನಿಮ್ಗೆ ಫಸ್ಟ್ದಿಂದ ನಾನು ತೋರಿಸ್ಕೊಂಡು ಬಂದಿದ್ದೀನಿ. ಮೊದಲು ಟ್ರೇ, ಆಮೇಲೆ ಮಣ್ಣು, ಗೊಬ್ಬರ, ಅದಕ್ಕೆ ಬೀಜ ಹಾಕಿ ಈ ರೀತಿ ಸಸ್ಯಗಳನ್ನು ನಾಟಿ ಮಾಡಿ ಇವರು ಇಲ್ಲಿವರೆಗೆ ತಂದು ಇದನ್ನು ಈ ರೀತಿ ಸಸ್ಯ ಬೆಳೆಸ್ತಿರ್ತಾರೆ. ಮುಂದೆ ತೋರಿಸ್ತೀನಿ ಬನ್ನಿ. ಇದು ನೋಡಿ ಮೆಣಸಿನ ತರು, ಮೆಣಸಿನ ತರು ಇದು ಕೂಡ ಮೆಣಸಿನ ತರು, ಮೆಣಸಿನ ತರು. ಸರಿ, ಮುಂದೆ ಬನ್ನಿ ತೋರಿಸ್ತೀನಿ ರೀ ಈಗ. ಇದು ನೋಡಿರಿ, ಗೊಬ್ಬರನೂ ಯೂಸ್ ಮಾಡ್ತಿರ್ತಾರೆ ಇದಕ್ಕೆ. ಗೊಬ್ಬರದ ಒಳ್ಳೆ ಒಳ್ಳೆ ಗೊಬ್ಬರನೂ ಯೂಸ್ ಮಾಡ್ತಿರ್ತಾರೆ ಇವರು. ಇದು ನೋಡಿ ನಾಟಿ ಸ್ಟಾರ್ಟ್ ಆಗಿದೆ, ಇದು ಚಿಕ್ಕದಾಗಿದೆ ಮೆಣಸಿನ ತರು. ಇದು ಟೊಮ್ಯಾಟೊ ಮತ್ತು ಮೆಣಸಿನ ತರು. ಇದು ಮೆಣಸಿನ ತರು. ಇದು ನೋಡಿ ಎಷ್ಟೊಂದು ನಾಟಿ ಚಿಕ್ಕದಾಗಿದೆ. ಎಷ್ಟೊಂದು ಸುಂದರವಾಗಿ ಕಾಣ್ತಾ ಇದೆ ಅಲ್ಲ ನೋಡಿ. ಇದು ಮೆಣಸಿನ ತರು. ತರು ನೋಡಿ. ಈಗ ಇದನ್ನು ಬೀಜ ಹಾಕಿ ಬೀಜ ಪೂರ ರೆಡಿ ಮಾಡಿ ಇದಕ್ಕೆ ಬೆಳೆಯುವುದಕ್ಕೆ ಇಟ್ಟಿದ್ದಾರೆ. ಕೆಲವೊಂದು ದಿನದಲ್ಲಿ ಇದು ಬೀಜ ನಾಟಿ ಆಗುತ್ತೆ. ನಾಟಿಯಾಗಿ ಬೀಜ ಮೇಲೆ ಬರುತ್ತೆ. ಇದು ಮೇಲೆ ಬಂದ ತಕ್ಷಣ ಅದರ ಅವಧಿ ಮುಗಿದ ನಂತರ ಅದು ಮಾರ್ಕೆಟಿಗೆ ಸೇಲಿಂಗ್ಗೆ ಸ್ಟಾರ್ಟ್ ಆಗುತ್ತೆ ಅದು. ಇದು ನೋಡಿ ಟೊಮ್ಯಾಟೊ ತರು. ಪೂರಾ ಬೆಳೆದು ಮೇಲ್ಗಡೆ ಬಂದಿದೆ ಅದು. ಟೊಮ್ಯಾಟೊ ತರು ಈ ರೀತಿ ಅವರು ಯಾವ ರೀತಿ ನೀರನ್ನು ಬೆಳೆಗೆ ಬೆಳೀತಾರೆ ಅಂತ ತೋರಿಸ್ತೀನಿ ನಾನು. ಈ ರೀತಿ ನೀರನ್ನು ಚಿಪ್ಪಳಿಸ್ತಾರೆ ಅದಕ್ಕೆ. ಜಾಸ್ತಿ ಪ್ರೆಷರ್ ಕೂಡ ಆಗಬಾರ್ದು, ಜಾಸ್ತಿ ಅದಕ್ಕೆ ತಾಪಮಾನ ಕೂಡ ಹೆಚ್ಚಿಗೆ ಆಗಬಾರ್ದು, ಬಿಸಿಲು ಕೂಡ ಹತ್ತಬಾರ್ದು ಅಂತ ಹೇಳಿ ಮೇಲ್ಗಡೆ ಕೂಡ ಅದಕ್ಕೆ ವ್ಯವಸ್ಥೆ ಮಾಡಿರ್ತಾರೆ. ಕೆಳಗಿಂದ ಅದಕ್ಕೆ ನೀರಿನ ವ್ಯವಸ್ಥೆ ಈ ರೀತಿ ಮಾಡ್ತಿರ್ತಾರೆ. ಅಂದರೆ ಜಾಸ್ತಿ ಪ್ರೆಷರ್ವಾಗಿ ಬಿದ್ದರೆ ಗಿಡ ಸಸ್ಯಗಳನ್ನು ಬಾಗುತ್ತವೆ ಅಂತ ಅವ್ರದ್ದು.
ಒಂದು ಮಿನಿಟ್ ತೋರಿಸ್ತೀನಿ ಸ್ನೇಹಿತರೆ, ಅವರು ನೀರು ಯಾವ ರೀತಿ ಬೀಳ್ತಾರೆ ಅಂತ ಇಲ್ಲಿ ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ ಯಾವ ರೀತಿ ಅವ್ರು ಬೀಳ್ತಾರೆ. ಅಕ್ಕ, ಒಂದು ದಿವಸದಾಗ ಎಷ್ಟು ಸಲ ಬೀಳ್ತಾರೆ ನೀರು ಅಂತ?
ಅಂದ್ರೆ ಎರಡೆರಡು ಸಲ ಬರ್ತರಿ. ಈಗ ಬಿಸಿಲು ಐತ್ರಲ್ಲ, ಈಗ ಮ್ಯಾಗ ಮ್ಯಾಗ ಬೆಳಿಬೇಕ್ರಿ.
ಹಾಂ ಹಾಂ, ಹೌದ್ರಿ. ಬಿಸಿಲಾಗ 3 ಸಲ, 2 3 ಸಲ, 2 3 ಸಲ ನೀರು ಬೀಳ್ತಾರೆ.
2-3 ಸಲ ಚಾಲು ಮ್ಯಾಗ ರೀ, ಅದು ಸಂಜಾನ ಹೋಗೋ ತನಕ ನೀರು ಬಡೋದು ಬರೋದು.
ಹಾಂ, ಈಗ ಇದು ಟಮಾಟಿ ತರುವೇನ್ರಿ?
ಈಗ ಟಮಾಟಿ ತಗೋ.
ಇವ್ರೆ
ಇದು ಮೆಣಸಿನ್ಕಾಯಿ ತಗೋ.
ಮೆಣಸಿನ್ಕಾಯಿ ತರುವುದು. ಸರಿ ಸರಿ. ಇದಕ್ಕೆ ಜಾಸ್ತಿ ಸ್ಪೀಡ್ ಮಾಡೋಕ್ಕೂ ಬರ್ತೈತೆ ಏನ್ರಿ?
ಇದು ರೀ
ಹಾಂ, ಜಾಸ್ತಿ ಸ್ಪೀಡ್ ಮಾಡೋಕ್ಕೂ ಬರ್ತೈತೆ ರೀ.
ಅಲ್ಲಿ
ಹಾಂ, ಅಲ್ಲಿ ಮಾಡಕ್ಕೆ ಬರ್ತೈತಿ, ಅಷ್ಟೇ ಮಾಡಕ್ಕೆ ಬರ್ತೈತಿ.
ನಮ್ಗೆ ಎಷ್ಟು ಬೇಕಾಗ್ತದೆ?
ಒಂದ ಮೇಲೆ ಹೊರಗೆ ನೋಡ್ಲಿ ಅನ್ರಿ ನಾನು. ಈ ರೀತಿ ನೀರನ್ನು ಚಕ್ಕರಿಸ್ತಿರ್ತಾರೆ ಸಸ್ಯಗಳಿಗೆ. ಇದು ನೋಡಿ, ಜಾಸ್ತಿ ಪ್ರೆಷರ್ ಇಲ್ಲ, ಮೀಡಿಯಂ ಪ್ರೆಷರ್ದಲ್ಲಿ. ಅಂದರೆ ಈ ರೀತಿ ಪ್ರೆಷರ್ದಾಗಿ ಬೆಳೆದರೆ ಗಿಡಗಳನ್ನು ಸಸ್ಯ ನಾಟಿ ಸಸ್ಯ, ಹಾಂ, ಸಸ್ಯ ಬಾಗತ್ತೆ ಅಂತ.
ಜೋರ್ ಬಿಟ್ಟು ಅಂದ್ರ ಇದಾಗ್ತಾವ್ರಿ, ಹೋಗ್ತಾವ್ರಿ.
ಆ ಸಸ್ಯಗಳನ್ನು ಬಾಗಬಾರ್ದು, ಸಸ್ಯಗಳನ್ನು ಯಾವ ರೀತಿ ಇದೆಯಲ್ಲ ಅದೇ ರೀತಿ ಇರಬೇಕಂತ ಹೇಳಿ ಅವರು ಏನು ಮಾಡ್ತಿರ್ತಾರೆ, ಕಿತ್ತು ಮಣ್ಣಲ್ಲಿಂದ ಕಿತ್ತು ಹೊರಗಡೆ ಬರ್ತದೆ.
ಅಂದ್ರೆ ಕಿತ್ತು ಹೋಗ್ತಾವ್ರಿ ಅವು.
ಜಾಸ್ತಿ ಪ್ರೆಷರ್ದಿಂದ ನೀರು ಬಿಡಿದ್ರೆ ಅದಕ್ಕೆ ಮೀಡಿಯಮ್ ಸ್ಪೀಡ್ದಲ್ಲಿ, ಮೀಡಿಯಮ್ ಸ್ಪೀಡ್ದಲ್ಲಿ ಬೆಳೆದ್ರೆ ಮಾತ್ರ ಅದು ಈ ರೀತಿ ಕಾರಂಜಿ ಅಂದರೆ ಒಂದು ಲೆಕ್ಕದಲ್ಲಿ ಹೇಳ್ಬೇಕಂದ್ರೆ ಇದಾಗುತ್ತಲ್ಲ, ಸಣ್ಣ ಜೀರವಾಗಿ ಮಳೆ ಇರುತ್ತಲ್ಲ, ಆ ರೀತಿ ಮಳೆ ಆದರೆ ಮಾತ್ರ ಇದು ಇದಾಗುತ್ತೆ. ಅದ್ರ ಮೇಲೆ ಹೋಗುತ್ತೆ. ಅದ್ರ ಮೇಲೆ ಇರ್ತಕ್ಕಂಥ ರೋಗ ಆಗಲಿ ಹುಳ ಆಗಲಿ ಕೆಳಗಡೆ ಹೋಗುತ್ತೆ, ಜಾರಿ ಹೋಗುತ್ತೆ ಮತ್ತು ಗಿಡಗಳಿಗೆ ಸಸ್ಯಗಳಿಗೆ ಏನು ತೊಂದರೆ ಆಗಲ್ಲ ಅಂತ ಹೇಳಿ ಅಭಿಪ್ರಾಯ ಅವ್ರದ್ದು, ರೈಟ್ ನಮ್ಮದು ಇವ್ರದ್ದು ನರ್ಸರಿ ಅವ್ರದ್ದು. ಈ ರೀತಿ ನೋಡಿ ನಾನು ಬೆಳೆದು ನೋಡ್ತಾ ಇದ್ದೀನಿ, ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ, ನನಗೂ ಕೂಡ ಆಗತ್ತೆ ಅಂತ ಒಂದು ಕೆಲಸ ಮಾಡ್ತಾ ಇದ್ದೀನಿ ನಾನು. ನೋಡಿ, ತುಂಬ ಚೆನ್ನಾಗಿದೆ. ಮಳೆ ಆದಂಗೆ ಅದ್ರ ಮೇಲೆ ಯಾವುದೂ ಸಸ್ಯ ಕೆಳಗಡೆ ಬೀಳ್ತಾ ಇಲ್ಲ, ಯಾವುದೂ ಸಸ್ಯ ಕೆಳಗಡೆ ಹೋಗ್ತಾ ಇಲ್ಲ. ಮಳೆ ಆದಂಗೆ ಜೀರವಾಗಿ ಸಣ್ಣದಾಗಿ ಇದಾಗ್ತಾ ಇದೆ. ಓಕೆ, ಈಗ ಇವೆಲ್ಲ ಸಸ್ಯಗಳನ್ನು ಬೆಳೆದು ಎಲ್ಲ ರೆಡಿಯಾಗಿದೆ. ಇಲ್ಲಿ ಒಂದು ಇವಾಗ ಲಾರಿ ಬಂದು ನಿಂತಿದೆ. ಲಾರಿ ಸಸ್ಯಗಳನ್ನು ಲೋಡ್ ಮಾಡಿಕೊಂಡು ಮಾರ್ಕೆಟಿಗೆ ಹೋಗೋದಕ್ಕೆ ಸಿದ್ಧವಾಗಿದೆ ಅದು. ಇದು ನೋಡಿ ಟೆಂಪೋ ಮಾರ್ಕೆಟಿಗೆ ಸೇಲಿಂಗ್ಗೆ ಹೋಗುತ್ತೆ ಅದು. ಯಾರೆಲ್ಲಿ ಎಲ್ಲೆಲ್ಲಿ ಆರ್ಡರ್ ಇರುತ್ತೆ ಅವ್ರವ್ರಿಗೆ ಹೋಗೋದಕ್ಕೆ ಸಿದ್ಧವಾಗಿದೆ ಅದು. ಲೋಡ್ ಆಗಿದೆ.
ಇದು ನೋಡಿ ಸ್ನೇಹಿತರೆ, ಬದನೆಕಾಯಿ ತರು ಇದು ಪೂರ ರೆಡಿಯಾಗಿದೆ ಇದು. ಇದು ನೋಡಿ ಬದನೆಕಾಯಿ ತರು. ಅಷ್ಟೊಂದು ಕೋಮಲವಾಗಿ ಬೆಳೀತಾ ಇದ್ದಾವೆ ಸಸ್ಯಗಳು. ಇದು ಹಸಿಮೆಣಸಿನ್ಕಾಯಿ ತರು. ಎಲ್ಲ ರೈತರಿಗೆ ತುಂಬ ಅನುಕೂಲವಾಗಿದೆ ಇದು. ಒಳ್ಳೆಯ ಸಸ್ಯಗಳನ್ನು ಬೆಳೆಸುವುದು, ಒಳ್ಳೆಯ ಪ್ರಕೃತಿ ಐಡಿಯಾದಿಂದ ತನ್ನ ವೈಜ್ಞಾನಿಕವಾಗಿ ಬೆಳೆಸುವುದು ಇದೇ ಮುಖ್ಯ. ಒಳ್ಳೆಯ ರೀತಿಯಲ್ಲಿ ಬೆಳೆಸ್ತಾ ಇದ್ದಾರೆ ಸಸ್ಯಗಳು. ನೋಡೋಣ, ಮುಂದೆ ಬನ್ನಿ ಸ್ನೇಹಿತರೆ. ಇದು ಇವಾಗ ತರು ಸೇಲಿಂಗ್ ಆಗಿದೆ ಈಗ. ಆಯ್ತು ಲೋಡ್ ಮಾಡಕ್ಕೆ ಎಲ್ಲಿದ್ರೆ ಆರ್ಡ್ರ್ ಇದೆ, ಆರ್ಡ್ರ್ ಐತ್ರಿ ಈಗ. ಆ ರೀತಿ ಏನು ಹೊಂಟಾರ ಅವ್ರು, ಯಾವ ರೀತಿ ಅವ್ರು ಪ್ಯಾಕಿಂಗ್ ಮಾಡಪ್ಪ ಇದು ನೋಡ್ತೀನಿ ಈಗ. ಇದು ನೋಡಿ ಪ್ಯಾಕಿಂಗ್ ಮಾಡೋದು ಯಾವ ರೀತಿ ಪ್ಯಾಕ್ ಮಾಡ್ತಾ ಇದ್ದಾರೆ ಅವರು, ಇದನ್ನು ನೋಡಿ. ಸರಿ, ಪ್ಯಾಕಿಂಗ್ ಯಾವ ರೀತಿ ಮಾಡ್ತಾ ಇದ್ದಾರೆ. ಆರ್ಡರ್ ಬಂದಲ್ಲಿ ಈ ರೀತಿ ಪ್ಯಾಕ್ ಮಾಡಿ ಕಳಿಸ್ತಾ ಇದ್ದಾರೆ ಅವರು. ಈಗ ಮ್ಯಾಲಿಗೆ ಹೊಲಕ್ಕೆ ಬಿಡ್ತಾರೇನ್ರಿ ಈಗ?
ಹಾಂ, ಮುಬಾರಕ್.
ನಿಮ್ಮ ಹೆಸರೇನು ರೀ? ನಿಮ್ಮ ಹೆಸರು? ದಸರತ್. ಇವು ಅಲ್ಲಿ ಮಠ ಹೋಗೋ ಮಠ ಇವ ಗಿಡ ಸಸ್ಯ ಏನಾಗಂಗಿಲ್ಲ ರೀ?
ಏನ?
ಏನಾಗಲ್ಲ, ಎಲ್ಲ ಪ್ಯಾಕ್ ಮಾಡ್ತೀವಿ.
ಎಲ್ಲ.
ಯಾವ ರೀತಿ ಯಾರು ಹೇಳಿರ್ತಾರೋ ಆರ್ಡರ್ ಮಾಡ್ತಿರ್ತಾರೋ ಅವ್ರಿಗೆ ಕಳಿಸ್ಬಿಡ್ತಾರೆ.
ಹಾಂ,
ನೀವು ಹೋಗಿ ಕೊಟ್ಟು ಬರ್ತಾರೆ, ನಾ ಗಾಡಿ ಹೋಗಿ
ಇಲ್ಲ, ಅವ್ರು ರೈತರೇ ಬರ್ತಾರೆ.
ಅವರು.
ಅವರ ರೈತರ ಬರ್ತಾರೆ,
ಭಾಳ ಇದ್ದು ಅಂದ್ರೆ ಒಂದು 10,000, 15,000, 20,000 ಇದ್ದು ಅಂದ್ರೆ ನಾವು ಕರ್ಬೋದು.
ನೀವು ಕೊಟ್ಟು ಕಳಿಸ್ತಾರೆ. ಇಲ್ಲ ಅಂದ್ರೆ ಅವರ ಬಂದು ರೈತ ಕಳಿಸ್ತಾರೆ.
ಹಾಂ
ಈ ರೀತಿ ಅವ್ರಿಗೆ ಪ್ಯಾಕ್ ಮಾಡಿ ಕೊಟ್ಬಿಡ್ತಾರೆ.
ಹಾಂ ಹಾಂ
ಹಲೋ.
ಇವರು ಮುಬಾರಕ್ ಅಂತ ಹೇಳಿ ಇವರು ಪ್ಯಾಕಿಂಗ್ ಮಾಡ್ತಾ ಇದ್ದಾರೆ.
ಹಾಂ ರೀ, ಅದ ಮಾತಾಡ್ಕೊಂಡಾರ ಸರ್ ಅವ್ರು.
ಅವರು ಪ್ಯಾಕಿಂಗ್ ಮಾಸ್ಟರ್ ಇವರು ಇಲ್ಲಿ.
ಬಸ್ನೇ.
ಅವರು ನೋಡಿ.
ಹಾಂ ರೀ. ಬರ.
ಒಳ್ಳೆ ಕೆಲಸ ವರ್ಕ್ ನಡೀತಾ ಇದೆ ಇಲ್ಲಿ. ಒಳ್ಳೆ ರೀತಿಯಿಂದ ಕೆಲಸ ಕಾರ್ಯ ನಡೀತಾ ಇದೆ. ನೋಡೋಣ ಈಗ ಮಾಲಕರು ಏನು ಮಾತಾಡ್ತಾರೆ ನೋಡೋಣ್ರಿ, ಅವ್ರು ಏನು ಹೇಳ್ತಾರೆ ನೋಡೋಣ್ರಿ ಅವರ ನರ್ಸರಿ ಬಗ್ಗೆ. ಮಾಲಕರ, ನಮ್ಮ ಎಲ್ಲ ರೈತರಿಗೂ ನಿಮ್ಮ ನರ್ಸರಿ ಬಗ್ಗೆ ಮಾಹಿತಿ ಹೇಳ್ರಿ ಒಂದು ಸ್ವಲ್ಪ ಅವ್ರಿಗೆ. ಎಲ್ಲರೂ ನಿಮ್ಮಲ್ಲಿ ಯಾವ ರೀತಿ ಬೆಳೆ ಬರುತ್ತೆ, ಯಾವ ರೀತಿ ನೀವು ತಳಿಗಳನ್ನು ಬೆಳೆಸ್ತೀರಿ, ಯಾವ ರೀತಿ ಅವ್ರಿಗೆ ಸಪ್ಲೈ ಕೊಡ್ತೀರಿ, ಯಾವ ರೀತಿ ಅವ್ರಿಗೆ ಡೆಲಿವರಿ ಕೊಡ್ತೀರಿ, ಅವ್ರು ಯಾವ ರೀತಿ ಬಂದು ನಿಮ್ಮಂತಲ್ಲಿ ಅವ್ರು ತೊಗೊಂಡು ಹೋಗ್ಬೇಕು ಅನ್ನೋದು ಒಂದು ಸ್ವಲ್ಪ ಮಾಹಿತಿ ಹೇಳ್ರಿ ಅವ್ರಿಗೆ.
ನಮಸ್ಕಾರ ರೈತ ಬಾಂಧವ್ರಿ. ನಮ್ಮ ದುರದುಂಡೇಶ್ವರ ಹೈಟೆಕ್ ನರ್ಸರಿ ಅಂತ ಅದು 5-6 ನರ್ಸರಿ ಅದಾವ್ರಿ ನಮ್ಮ. 1 ನಂಬರ್ 2 ನಂಬರ್ ಒಂದೇ ಹೆಸರಲ್ಲಿ 6 ನರ್ಸರಿ, ದುರದುಂಡೇಶ್ವರ ಹೈಟೆಕ್ ನರ್ಸರಿ ಅಂತ. ಮತ್ತು ಕಬ್ಬಿನ ಬೆಳೆ ಆಗಲಿ, ಅದನ್ನು ಕಬ್ಬಿನ ತರು ಆಗಲಿ, ಮತ್ತು ಇವು ಮೆಣಸಿ, ಬದನೆ, ಟೊಮೆಟೊ, ಕೋಬೀಜ ಎಲ್ಲ ಥರ ಬೆಳಿತೀವ್ರಿ ನಾವು. ಎಲ್ಲ ಥರ ಅಗಿ ತಯಾರು ಮಾಡ್ತೀವಿ. ಅದರಿಂದ ನೀವು ಯಾರು ಬೇಕಾದ್ರೆ ರೈತರು ಬಂದು ಯಾವಾಗ ಬೇಕಾದ್ರೆ ಅದನ್ನು ನಮ್ಮ 6 ನರ್ಸರಿ ಒಳಗೆ ಕಾಂಟ್ಯಾಕ್ಟ್ ತೊಗೋಬೋದು ನೀವು. ನಾವು ಕಾಂಟ್ಯಾಕ್ಟ್ ನಂಬರ್ ಸುರ ಕೊಟ್ಟಿರ್ತೀವಿ. ನೀವು ಯಾವಾಗ ಬೇಕಾದಾದ್ರೂ ಸಿಗತೈತಿ. ಒಂದು ನರ್ಸರಿ ಇಲ್ದಕ್ಕೂ ಮತ್ತೊಂದು ನರ್ಸರಿ ಆದ್ರೂ ಸಿಗತ್ತಾವ ನಮ್ಮ ಕಡೆ ರೀ.
ಈ ವಿಡಿಯೋದಾಗ ಹಾಕಿದ್ದೇವೆ.
ಈ ವಿಡಿಯೋದಾಗ ಕಾಂಟ್ಯಾಕ್ಟ್ ನಂಬರೆಲ್ಲ ಹಾಕಿರ್ತೀವಿ ರೀ. ನೀವು ಬಂದು ಕಾಂಟ್ಯಾಕ್ಟ್ ಮಾಡ್ಕೊಂತ ತೊಗೋಬೋದು.
ಮುಂದೆ ನೋಡೋಣ ರೀ, ನರ್ಸರಿ ಮೇಂಟೆನೆನ್ಸ್ ಮಾಡ್ತಾರಲ್ಲ ಮಾಲಕರು, ಅವರು ಏನು ಹೇಳ್ತಾರೆ ನೋಡೋಣ. ಎಲ್ಲರೂ ಕೇಳ್ರಿ ರೈತರ, ನನ್ನ ರೈತ ಬಾಂಧವರು. ನಮಸ್ಕಾರ ರೀ. ಈಗ ನಮ್ಮ ಎಲ್ಲ ರೈತರಿಗೂ ಅಂದರೆ ನಿಮ್ಮ ನರ್ಸರಿ ಬಗ್ಗೆ ಅವ್ರಿಗೆ ಮಾಹಿತಿ ಹೇಳ್ರಿ, ಸ್ವಲ್ಪ ಅವ್ರಿಗೆ ಗೊತ್ತಾಗಲಿ. ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಹೇಳ್ಬೇಕು, ಅವ್ರಿಗೆ ಗೊತ್ತಾಗ್ಬೇಕು ರೀ ಅವ್ರಿಗೆ.
ನಮಸ್ಕಾರ ರೈತರ ಬಾಂಧವರಲ್ಲಿ, ನಮ್ಮದು ದುರದುಂಡೇಶ್ವರ ಹೈಟೆಕ್ ನರ್ಸರಿ ಅಂತ 1, 2, 3, ಒಂದು 5 ನರ್ಸರಿ ಅದಾವೆ ನಮ್ಮ.
ಇದೇ ಹೆಸರಿನಲ್ಲಿ
ಒಂದೇ ಹೆಸರಿನಲ್ಲಿ 5 ನರ್ಸರಿ ಇದೆ. ನಮ್ಮಲ್ಲಿ ಕಬ್ಬಿನ ಸಸಿ ಒಂದು ವೆರೈಟಿ 265, ಮೀರಾ 86, 10001, 13374 SNK, ಅನಂತರ ಒಂದು 7-8 ತರುವು ಸಿಗುತ್ತವೆ. ಮತ್ತು ಚಿಲ್ಲಿ ಸಿಗುತ್ತದೆ. 5531, 1085, ತಾರಕು, ಕಾಮಧೇನು, ಅವು 6-7 ವೆರೈಟಿ ಅದಾವೆ. ಮತ್ತು ಟೊಮ್ಯಾಟೊ ಅಂತ ಸಸಿ ಸಿಗುತ್ತೆ. ಟೊಮ್ಯಾಟೊ ಅಲ್ಲೂ ಅವು 5ರಿಂದ 6-7 ವೆರೈಟಿಗಳಿವೆ. ಮತ್ತು ಕ್ಯಾಪ್ಸಿಕಮ್ ಡಬ್ಬುಗಳಲ್ಲಿ ಅವು 2-3 ವೆರೈಟಿಗಳಿವೆ. ಮತ್ತು ಚೆಂಡು ಹೂ ಅವುದ್ರಲ್ಲಿ 4-3, 3ರಿಂದ 4-5 ವೆರೈಟಿಗಳು ಸಿಗುತ್ತವೆ. ಮತ್ತು ಅನೇಕ ತರುಗಳು ನಮ್ಮಲ್ಲಿ ಸಿಗುತ್ತವೆ. ಮತ್ತು
ಪೋಸ್ಟ್ ಬೇಕಾದ್ರೆ ಪೋಸ್ಟ್ ಕೊಡ್ತು ಇಲ್ಲ
ರೈತ ಬಾಂಧವರು ನಮ್ಮ ನರ್ಸರಿಗೆ ಬಂದು ಆ ಸಸಿಗಳು ಒಯ್ಬೇಕಂತೇನಿಲ್ಲ, ಬರೀ ಮೊಬೈಲ್ ಕಾಂಟ್ಯಾಕ್ಟ್ ಮೇಲೆ ನಮಗೆ ಕಾಲ್ ಮಾಡಿದ್ರೆ ಸಾಕು, ತರುವನ್ನು ತಲುಪಿಸುವ ಕೆಲಸ ನಾವು ಮಾಡ್ತೇವೆ.
ವೆಹಿಕಲ್
ನಮ್ಮಲ್ಲಿ ಸದೃಢವಾದ ಸಸಿಗಳು ಕೊಡುತ್ತೇವೆ. ಏನು ಮೋಸ ಪಾಸ ಏನೂ ಇಲ್ಲ. ಹೇಳುವುದೇ ಕೊಡುವುದು, ಕೊಡುವುದೇ ಹೇಳುವುದು. ಹಿಂಗಂತ ಹೇಳಿ ನಾವು ಒಂದು ಸುಮಾರು ನಮ್ಮ ಅಮ್ಮರು 10 ವರ್ಷ ಆದ್ ನರ್ಸರಿ ಮಾಡ್ಯಾರೆ. ಮೊದಲು ಬಟ್ಟಿ ಬಟ್ಟಿನ ನೆಲದ ಮೇಲೆ ನರ್ಸರಿ ಮಾಡ್ಕೊತ ಬಂದೀವಿ ನಾವು. ಈಗ ಬರ್ತಾ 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 ಬೆಳವಣಿಗೆ ಆದಂಗೆ ಆದಂಗೆ ದೊಡ್ಡ ನರ್ಸರಿ ಹೈಟೆಕ್ ಮಾಡೀವಿ. 10 ವರ್ಷ ಆತು ಈಗ ನಾವು ನರ್ಸರಿ ಮಾಡಕತ್ತು. ಮತ್ತು ನಮ್ಮಲ್ಲಿ ಹೂವಿನ ಗಲಾಟ ಅಂತ ಗಲಾಟ ಹೂವು ಸಿಗುತ್ತವೆ, ಬಿಳಿ ಶಾವಂತಿಗೆ ಸಿಗುತ್ತವೆ, ಅನೇಕ ಅನೇಕ ಯಾವುದು ಸಿಗೋದಂತಿಲ್ಲ, ನಮ್ಮ ಕಡೆ ಎಲ್ಲ ಸಿಗುತ್ತವೆ.
ಪೆಟ್ರೋಲ್ ಬಂಕ್ ಎಡಗಡೆ ಸೈಡ್ ಬಲಗಡೆ ಸೈಡ್ ಎರಡೂ ಇರ್ತವೆ.
ಮತ್ತು ದುರದುಂಡೇಶ್ವರ ಮಠದ ಟೆಂಪಲ್ ಕೆಳಗಡೆ 2 ಅದಾವೆ. ಹಂಗೆ ಮುಂದೆ ಬಂದರೆ ಇಲ್ಲಿ ಹಿರಣ್ಣ ಕರಾಡಿ ಅವರ ಪಂಪ್ ಮಗ್ಗಲ ದೊಡ್ಡ ನರ್ಸರಿ ಒಂದು ಐತೆ. ಹಾಗೆ ಸ್ವಲ್ಪ ಮುಂದೆ ಹೋದರೆ ಇನ್ನೊಂದು ನರ್ಸರಿ ಐತೆ, ದುರದುಂಡೇಶ್ವರ 3 ನಂಬರ್ ಅಂತೇಳಿ. ಟೋಟಲ್ ಆಗಿ ನಮ್ಮ ಒಂದು 5 ನರ್ಸರಿ ಇದಾವೆ.
ಆಯ್ತು.
ಆತಿಲ್ಲ ಸರ್.
ಆಯ್ತು ರೀ, ಅವರು ಮಾಹಿತಿ ಹೇಳ್ಯಾರ. ಆ ಮಾಹಿತಿ ಪ್ರಕಾರ ಎಲ್ಲ ನನ್ನ ರೈತ ಬಂದವರು ಆ ನರ್ಸರಿ ಲಾಭ ಪಡೀರಿ. ಮಾಲಕರಿಂದನೂ ಕೂಡ ಮಾತಾಡಿಸಿದೆ ನಾನು. ಒಳ್ಳೆ ಬೀಜಗಳ ಬಗ್ಗೆ ಅವರೆಲ್ಲ ಮಾಹಿತಿ ಹೇಳ್ಯಾರ. ಎಲ್ಲರೂ ಖರೀದಿ ಮಾಡಬೇಕಾದ್ರೆ ಒಳ್ಳೆ ಬೀಜ ಸಿಗುತ್ತೆ ಅನ್ನೋ ಭರವಸೆಯಿಂದ ಅವರು ಹೇಳ್ಯಾರ. ಅವ್ರ ಜೊತೆನೂ ಮಾತಾಡ್ಸೀನಿ ನಾನು, ವಿಡಿಯೋ ತೋರಿಸ್ತಾ ಇದ್ದೀನಿ. ಎಲ್ಲರೂ ಇದರ ಲಾಭ ಪಡೀರಿ ಅನ್ನೋ ಉದ್ದೇಶದಿಂದ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.